ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮಾರಾಮ್. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಹುಣ್ಣಿಮೆ, ಮೃಗಶಿರ ನಕ್ಷತ್ರ, 15-12-2024ನೇ ಭಾನುವಾರ. ಮುಖ್ಯಾಂಶಗಳು. ಮುಂಡಗಾರಿಗೆ ಪೇಜಾವರ ಶ್ರೀಗಳ ಭೇಟಿ. ಡಾಕ್ಟರ್ ಮೇಘನಾ ಡೆಹ್ರಾಡೂನ್ನಲ್ಲಿ ನಡೆಯುತ್ತಿರುವ ವಿಶ್ವ ಆಯುರ್ವೇದ ಸಮ್ಮೇಳನದಲ್ಲಿ ಪ್ರಬಂಧ ಮಂಡನೆ. ಸುದ್ದಿಯ ವಿವರ. ನಾಡಿನೊಳಗೆ ಇರುವ ನಮಗೆ ಸರಕಾರ ಸವಲತ್ತು ನೀಡಿದಂತೆ ಗುಡ್ಡಗಾಡು ಪ್ರದೇಶದಲ್ಲಿರುವ ಗಿರಿಜನರಿಗೂ ಅಗತ್ಯ ಮೂಲಭೂತ ಸೌಕರ್ಯ ನೀಡಿ ಅವರ ಸಂಕಷ್ಟ ಪರಿಹರಿಸಬೇಕು ಎಂದು ಉಡುಪಿ ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿದರು. ಕೆರೆ ಗ್ರಾಮ ಪಂಚಾಯಿತಿಯ ಬಾಳಗೆರೆ ಗ್ರಾಮದ ಮುಂಡಗಾರಿನಲ್ಲಿ ಶನಿವಾರ ಏರ್ಪಡಿಸಿದ್ದ ಗಿರಿಸಂಗಮ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕು ಹೇಗಿದೆಯೋ ಅದೇ ರೀತಿ ಗುಡ್ಡಗಾಡಿನಲ್ಲಿ ತಲತಲಾಂತರದಿಂದ ಬದುಕು ನಡೆಸುತ್ತಿರುವ ಗಿರಿಜನರಿಗೂ ಬದುಕುವ ಹಕ್ಕು ಹಾಗೂ ಮೂಲಭೂತ ಸೌಲಭ್ಯ ಪಡೆಯಬೇಕಿದೆ ಎಂದರು. ಎಲ್ಲರೂ ಬಯಸುವುದು ನೆಮ್ಮದಿಯನ್ನು. ನೆಮ್ಮದಿ ದೊರಕಲು ನಾವು ಸದಾ ಭಗವಂತನ ಸ್ಮರಣೆ ಮಾಡಬೇಕು. ಭಗವಂತನ ಅನುಗ್ರಹವಿದ್ದಲ್ಲಿ ಸುಖ ಸಂತೋಷ ದೊರಕುತ್ತದೆ. ಜಗತ್ತಿಗೆ ಮಾರ್ಗದರ್ಶನ ನೀಡಿದ ಶ್ರೀಕೃಷ್ಣನ ಅನುಗ್ರಹ ಮತ್ತು ನಮ್ಮ ಪ್ರಯತ್ನವಿದ್ದಲ್ಲಿ ಯಾವುದೇ ಕೆಲಸವನ್ನು ನಿರ್ವಿಘ್ನವಾಗಿ ಮಾಡಬಹುದಾಗಿದೆ. ನಮ್ಮ ಧರ್ಮವನ್ನು ನಾವು ಪಾಲಿಸಬೇಕು ಎಂದರು. ವಿಧಾನ ಪರಿಷತ್ ಸದಸ್ಯ ಶಾಂತರಾಮ ಸಿದ್ದಿ ಮಾತನಾಡಿ, ಅರಣ್ಯ ಇಲಾಖೆಯ ಅಧಿಕಾರಿಗಳ ಕಿರುಕುಳದಿಂದ ಇವರಿಗೆ ರಸ್ತೆ, ಆಸ್ಪತ್ರೆ, ಶಾಲೆ ಯಾವುದೂ ಇಲ್ಲವಾಗಿದೆ. ಧರ್ಮವನ್ನು ನಂಬಬೇಕು, ಧರ್ಮಾಚರಣೆಯನ್ನು ನಾವು ಮಾಡಲೇಬೇಕು. ಗಿರಿಜನರು ತಲತಲಾಂತರದಿಂದ ಸನಾತನ ಧರ್ಮದ ವಾರಸುದಾರರಾಗಿದ್ದಾರೆ ಎಂದರು. ಗಿರಿಜನ ಮುಖಂಡ ಚಂದ್ರಪ್ಪ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಬದುಕಿಗಾಗಿ ನಾವು ಜಮೀನು ಮಾಡಿಕೊಂಡಿದ್ದು, ಅರಣ್ಯ ಇಲಾಖೆ ಕೇವಲ 1 ಎಕರೆ ಒತ್ತುವರಿ ಮಾಡಿದ ವಯೋವೃದ್ಧರಿಗೂ ಭೂಕಬಳಿಕೆ ಕೇಸು ದಾಖಲಿಸಿದೆ. ನಾಡಿನ ಜನರಿಂದ ದೂರವಿರುವ ನಮಗೆ ಸರಕಾರ ಹೆಚ್ಚಿನ ಸೌಲಭ್ಯ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಗಣಪಾತ್ರಿಯಾದ ತಮ್ಮೇಗೌಡ ಮತ್ತು ಗಿಡ್ಡಮ್ಮನವರನ್ನು ಶ್ರೀಗಳು ಗೌರವಿಸಿದರು. ಶ್ರೀಗಳು ಗ್ರಾಮಕ್ಕೆ ಆಗಮಿಸಿದಾಗ ಪೂರ್ಣಕುಂಭ ಸ್ವಾಗತ ನೀಡಲಾಯಿತು. ಶ್ರೀಗಳ ಆಗಮನ ಹಿನ್ನೆಲೆಯಲ್ಲಿ ತಳಿರು ತೋರಣ, ಬಾಳೆಕಂಬ, ರಂಗೋಲಿ ಹಾಕಿ ಶೃಂಗರಿಸಲಾಗಿತ್ತು. ಕಾರ್ಯಕ್ರಮದ ನಂತರ ಗಿರಿಜನ ಅಭಿವೃದ್ಧಿ ಜಿಲ್ಲಾ ಅಧಿಕಾರಿ ಭಾಗೀರಥಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುದೀಪ್, ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ವಿಧಾನ ಪರಿಷತ್ ಸದಸ್ಯ ಶಾಂತರಾಮ ಸಿದ್ದಿ ಸಂವಾದ ನಡೆಸಿದರು. ಶ್ರೀ ಶಾರದಾ ಪೀಠದಿಂದ ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಿವರಾಜ್, ಗುರುಪ್ರಸಾದ್, ಚೇತನ್ ಇತರರು ಇದ್ದರು. ಡೆಹ್ರಾಡೂನ್ನಲ್ಲಿ ಡಿಸೆಂಬರ್ 12ರಿಂದ ಏರ್ಪಡಿಸಿರುವ ವರ್ಲ್ಡ್ ಆಯುರ್ವೇದ ಕಾಂಗ್ರೆಸ್ನಲ್ಲಿ ಶೃಂಗೇರಿಯ ಕೋರನಕುಡಿಗೆ ಮೂಲದ ವೈದ್ಯೆ ಡಾಕ್ಟರ್ ಮೇಘನಾ ಭಾಗವಹಿಸಿದ್ದಾರೆ. ರಾಜ್ಯದಿಂದ 6 ವೈದ್ಯರು ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದು, ತಾವು ಸಂಶೋಧಿಸಿರುವ ಥೈರಾಯ್ಡ್ ಬಗ್ಗೆ ಪ್ರಸ್ತುತಿಪಡಿಸಿದ್ದಾರೆ. ಇವರು ಅವಿನಾಶ್ ಮತ್ತು ಸುವರ್ಣರವರ ಪುತ್ರಿ. ಶೃಂಗೇರಿ ವೈದ್ಯ ಡಾಕ್ಟರ್ ರಾಮಚಂದ್ರ ರಾವ್ರವರ ಮೊಮ್ಮಗಳು. ಜಾಹೀರಾತು. ಎಂಎಸ್ ಲಾವಣ್ಯ ಮತ್ತು ವಿರೂಪಾಕ್ಷರವರ ಪುತ್ರ ಕ್ರಿಶ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕೆರೆಮನೆ ಮತ್ತು ಮಡೋಡಿ ಕುಟುಂಬ. ಅದ್ವೈತ್ ಲ್ಯಾನ್ಸರ್ ಹೋಟೆಲ್ಗೆ ರಿಸೆಪ್ಷನಿಸ್ಟ್ ಹುದ್ದೆಗೆ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449083488. ಉದ್ಯೋಗ ಅವಕಾಶವಿದೆ ಶೃಂಗೇರಿ ಹಾಗೂ ಕೊಪ್ಪದಲ್ಲಿ. ಸಂಪರ್ಕಿಸಿ 9480476358. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯ್ ಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.